ವಿಟಿಲಿಗೋ ಅಥವಾ Thonnu ಈ ಪದವನ್ನು ಕೇಳಿದ್ರೇನೆ ಜನರು ತುಂಬಾ ಭಯ ಪಡ್ತಾರೆ. ಸೊ ಜೂನ್ 25 ಅನ್ನು ವರ್ಲ್ಡ್ ವಿಟಿಲಿಗೋ ದಿನ ಅಂತ ಆಚರಣೆ ಮಾಡ್ತೀವಿ. ಸೊ ಇವತ್ತು ನಾನು ತಮ್ಮೆಲ್ಲರಿಗೂ ವಿಟಿಲಿಗೋ ಬಗ್ಗೆ ಇರುವ 5 ತಪ್ಪು ಕಲ್ಪನೆಗಳನ್ನು ದೂರ ಮಾಡ್ಬೇಕು ಅನ್ಕೊಂಡಿದೀನಿ. ಸೊ ಫಸ್ಟ್ ಥಿಂಗ್, ವಿಟಿಲಿಗೋ ಅಂದ್ರೆ ಇದು ಒಬ್ರಿಂದ ಒಬ್ರಿಗೆ ಹರಡುವ ಕಂಡೀಷನ್ ಅಂತ. ಇದು ಕಂಪ್ಲೀಟ್ಲಿ ತಪ್ಪು. ವಿಟಿಲಿಗೋ ಒಬ್ರಿಂದ ಒಬ್ರಿಗೆ ಹರಡಲ್ಲ. ನೀವು ವಿಟಿಲಿಗೋ ಇರುವ ಜನರ ಜೊತೆ ಓಡಾಡಿದ್ರೆ, ಅವ್ರ ಜೊತೆ ತಿಂದ್ರೆ ಅವೆಲ್ಲ ಅದರಿಂದ ಸ್ಪ್ರೆಡ್ ಆಗಲ್ಲ. ಪ್ಲೀಸ್ ಈ ಕಲ್ಪನೆಯನ್ನು ದೂರ ಮಾಡಿ. ಎರಡನೇದು, ವಿಟಿಲಿಗೋ ಓನ್ಲಿ ಕಪ್ಪು ತ್ವಚೆ ಇರುವವ್ರಿಗೆ ಮಾತ್ರ ಬರತ್ತಂತ. ಇದು ತಪ್ಪು. ಇದೊಂದು ಆಟೋ ಇಮ್ಯೂನ್ ಕಂಡೀಷನ್, ಯಾರಿಗಾದ್ರೂ ಬರ್ಬೋದು, ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಬರ್ಬೋದು. ಇದ್ರಲ್ಲಿ ಏನಾಗತ್ತಂದ್ರೆ ನಮ್ಮ ಮೈಯಲ್ಲಿರೋ ಆಂಟಿಬಾಡೀಸು ನಮ್ಮ ಚರ್ಮದಲ್ಲಿರುವ ಕಲರ್ ಸೆಲ್ಸ್ ನ ಅಟ್ಯಾಕ್ ಮಾಡಿ ಅದರಿಂದ ವೈಟ್ ಪ್ಯಾಚಸ್ ಆಗತ್ತೆ. ಆಮೇಲೆ ಮೂರನೇದು, ಹಾಲು ಹಾಗೂ ಮೀನು ಪದಾರ್ಥಗಳನ್ನು ತಿಂದ್ರೆ, ಸೇವಿಸಿದ್ರೆ ವಿಟಿಲಿಗೋ ಬರುತ್ತಂತೆ. ಅದೂನು ತಪ್ಪು. ಅದರಿಂದ ವಿಟಿಲಿಗೋ ಯಾವ ಪದಾರ್ಥಗಳಿಂದ ಬರೋದಿಲ್ಲ. ಸೊ ಅದು ಒಂದು ಮೂಢನಂಬಿಕೆ. ಸೊ ದಯವಿಟ್ಟು ಅದನ್ನ ಫಾಲೋ ಮಾಡಬೇಡಿ. ಆಮೇಲೆ ನಾಲ್ಕನೇದು, ಮೈಯಲ್ಲಿ ಒಳಗಿನ ಆರೋಗ್ಯದ ಸಮಸ್ಯೆ ಇದೆ ಅಂತ ಅರ್ಥ. ಆದ್ರೆ ಅದನ್ನು ತಪ್ಪು. ವಿಟಿಲಿಗೋ ಇರುವವರಲ್ಲಿ ಶರೀರದ ಬೇರೆ ಭಾಗಗಳು ಎಲ್ಲ ಸಂಪೂರ್ಣವಾಗಿ ಆರೋಗ್ಯವಾಗಿ ಇರಬಹುದು. ಆದ್ರೆ ಇದು ಓನ್ಲಿ ತ್ವಚದ ಸಮಸ್ಯೆ. ಆರೋಗ್ಯವಾಗಿರೋರ್ಗುನು ವಿಟಿಲಿಗೋ ಬರುವುದು ಸಹಜ. ಕೊನೆಯದು, ವಿಟಿಲಿಗೋಗೆ ಟ್ರೀಟ್ಮೆಂಟೇ ಇಲ್ಲ ಅಂತ. ಇದು ಡೆಫಿನೆಟ್ಲಿ ತಪ್ಪು. ವಿಟಿಲಿಗೋಗೆ ಹಲವಾರು ಟ್ರೀಟ್ಮೆಂಟ್ ಇದೆ. ಮೆಡಿಕಲ್ ಟ್ರೀಟ್ಮೆಂಟ್ ಇದೆ, ಸರ್ಜಿಕಲ್ ಟ್ರೀಟ್ಮೆಂಟ್ ಇದೆ, ಫೋಟೋಥೆರಪಿ ಅಥವಾ ಲೈಟ್ ಟ್ರೀಟ್ಮೆಂಟ್ ಕೂಡ ಇದೆ. ಇದರಿಂದ ಎಷ್ಟೊಂದ್ ಜನಕ್ಕೆ ಕಲರ್ ಬರುವ ಚಾನ್ಸಸ್ ಇದೆ. ಸೊ ದಯವಿಟ್ಟು ನಿಮ್ಮ ಡರ್ಮೆಟಲಾಜಿಸ್ಟ್ ಅನ್ನು ಭೇಟಿ ಮಾಡಿ. ನಿಮಗೆ ವಿಟಿಲಿಗೋ ಅಥವಾ Thonnu ಬಗ್ಗೆ ಏನಾದ್ರೂ ಪ್ರಶ್ನೆಗಳಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಹಾಗೂ ಈ ರೀಲ್ ಅನ್ನು ಎಲ್ಲರ ಜೊತೆ ಶೇರ್ ಮಾಡಿ, ಮಾಹಿತಿಯನ್ನು ಹಂಚಿ ಹಾಗೂ ತಪ್ಪು ಕಲ್ಪನೆಗಳನ್ನು ದೂರ ಮಾಡಿ.